ನೋಡಿ, ದೀಪಾವಳಿ ಹೆಂಗ್ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. You just in tell me, how are you feeling about this? Hey guys, ನಾನಿವತ್ತು ವಾರಣಾಸಿಯ ಅಂದರೆ ಭಾರತದ ಪ್ರಸಿದ್ಧ ಚಾರ್ಧಾಮ ಹಾಗೂ ಆ, ತೀರ್ಥಕ್ಷೇತ್ರಗಳಲ್ಲಿ ಒಂದಾದಂತಹ ವಾರಣಾಸಿ ಬನಾರಸಲ್ಲಿದ್ದೀನಿ. ಇವತ್ತು ಇಲ್ಲಿ ಗಂಗಾ ನದಿ ತೀರದಲ್ಲಿ ಏನು ಘಾಟ್ ಇದೆಯಲ್ಲ, ಆ ಘಾಟಲ್ಲಿ ಏನಂದ್ರೆ ಇದು ಮಾಡ್ತಾರೆ, ಏನಂದ್ರೆ ದೇವ್ ದೀಪಾವಳಿ ಅಂತ ಆಚರಿಸ್ತಾರೆ. ಸೊ ಇಲ್ಲಂದ್ರೂ ಸರಿ ಸುಮಾರು ಇವತ್ತು ಹದಿನೈದು ಲಕ್ಷ ದೀಪಗಳನ್ನ ಈ ಗಂಗಾ ಘಾಟಲ್ಲಿ ಎಂಬತ್ತು ಘಾಟ್ಗಳಲ್ಲೂ ಬೆಳಗಿಸ್ತಾರೆ. ದೀಪೋತ್ಸವ ಮಾಡ್ತಾರೆ ಇಲ್ಲಿ. ಹದಿನೈದು ಲಕ್ಷ ದೀಪನ ಬೆಳಗಿಸೋದ್ರ ಮೂಲಕ ದೀಪೋತ್ಸವ ಆಚರಿಸ್ತಾರೆ ದೀಪಾವಳಿ. ಸೊ ಅದನ್ನ ನಾನು ನಿಮಗೆ ಇವತ್ತು ಇಲ್ಲಿ ನೋಡಿ, ಬೋಟ್ ರೈಡಿಂಗ್ ಇದೆ ಇಲ್ಲಿ. ಆ ಬೋಟ್ ರೈಡಿಂಗ್ ಮಾಡೋದ್ರ ಮೂಲಕ ನಾವು ದೀಪಗಳನ್ನೆಲ್ಲ ನೋಡ್ತಾ ಹೋಗ್ಬೋದು. ಎಲ್ಲ ಘಾಟ್ಗಳಲ್ಲೂ ದೀಪ ಬೆಳಗಿಸ್ತಾರಲ್ಲ, ಆ ಬೋಟಲ್ಲಿ ಎಲ್ಲ ದೀಪಗಳನ್ನು ಹಾಗೆ ರೈಡ್ ಮಾಡ್ತಾ ನೋಡ್ಕೊಂಡು ಹೋಗ್ಬೋದು. ಬಟ್ ಇವತ್ತು ತುಂಬ ಕಾಸ್ಟ್ಲಿ ಇದೆ ಬೋಟಿಂಗ್. ಎರಡು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ, ಹಂಡ್ ಪರ್ ಡೇ ಹಂಡ್ರೆಡ್ ರುಪೀಸ್ ಇರುತ್ತೆ. ಇವತ್ತು ದೀಪಾವಳಿ ಇರೋದ್ರಿಂದ ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ.
दीदी इधर देखिए, दीदी इधर, दीदी इधर।
ನೋಡಿ, ಎಲ್ಲ ನೋಡಿದ್ರು ಅಲ್ಲಿ ಘಾಟ್ಗಳಲ್ಲೆಲ್ಲ ದೀಪ ಬೆಳಗಿಸಿದಾರೆ ನೋಡಿ ಇವತ್ತು. ನೋಡಿ, ವಿದೇಶಿಗರೆಲ್ಲ ಬಂದಿದ್ದಾರೆ ಇಲ್ಲಿ. ಇದಾರೆಲ್ಲ ನೋಡ್ರಿ, ದೀಪಗಳೆಲ್ಲ ನೋಡಿ ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ದೀಪ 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 ಅಲಂಕಾರ ಎಲ್ಲ.
ನೋಡಿ ದೀಪಾವಳಿ ಹೆಂಗ್ ಆಚರಿಸ್ತಾ ಇದ್ದಾರೆ ಇಲ್ಲೆಲ್ಲ. ನೋಡಿ ದೀಪ ಸ್ಟೈಲ್ ದೀಪ ಹಚ್ತಾರೆ ನೋಡಿ. ಇಲ್ಲಿ ನೋಡಿ ಲಿಂಗ ಲಿಂಗ ಸ್ಟೈಲ್ ಅಲ್ಲಿ ದೀಪ ಹಚ್ತಾ ಇದ್ದಾರೆ ನೋಡಿ. ಡ್ರೋನ್ ಶಾಟ್ಸ್ ಅಲ್ಲಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
Yeah, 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 yeah.
ನೋಡ್ರಿ ಹೆಂಗಿದೆ ಇದು ದೀಪ ಸ್ಟೈಲ್ ಅಲ್ಲಿ ದೀಪ. ನೋಡಿ ಹೆಂಗಿದೆ, ಹೆಂಗ್ ಕಾಣಿಸ್ತಾ ಇದೆ ವಾರಣಾಸಿ ಇವತ್ತು. ಗಂಗಾ ಘಾಟ್, ಕಾಶಿ ವಿಶ್ವನಾಥ್ ಕಾರಿಡಾರ್ ಅಲ್ಲಿದೆ, ಕಾಶಿ ವಿಶ್ವನಾಥ್ ಕಾರಿಡಾರ್. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಅಲ್ಲಿ ಬೋಟಿಂಗ್ ಹೋಗ್ತಾ ಇದಾರೆ ನೋಡಿ ಈಗ ಜನ. ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ.
ఎక్కడికి వస్తారా
ನೋಡಿ ಅಲ್ಲಿ ಗಂಗಾರತಿಗೆ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಈಗ ಆರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಗಂಗಾರತಿ. ನೋಡಿ ಕಾಣಿಸ್ತಾ ಇದೆ ಗಂಗಾರತಿ ಸ್ಟೇಜ್. ನೋಡಿ ಸ್ಟೇಜ್. ಇಷ್ಟು ಜನ ಇದೆ ಇದಾರೆ ಇಲ್ಲಿ, ಫುಲ್ ವಿಡಿಯೋನೇ ಮಾಡಕ್ ಆಗ್ತಾ ಇಲ್ಲ. ಅಲ್ಲೆಲ್ಲ ಕೂತ್ಕೊಂಡಿದ್ದಾರೆ ಗಂಗಾರತಿ ವೇಟ್. ಕೆಲವೊಬ್ರು ಬೋಟಿಂಗ್ ಮಾಡ್ತಾ ಇದ್ದಾರೆ, ದೀಪಗಳನ್ನ ನೋಡೋದು, ಕೆಲವು ಡ್ರೋನ್ ಶಾಟ್ಸ್ ತೆಗಿಯೋದೆಲ್ಲ ಮಾಡ್ತಾ ಇದ್ದಾರೆ. ನೋಡಿ ಗಂಗಾರತಿ ಸ್ಟೇಜ್ ಹೆಂಗಿದೆ ಇದು. ಗಂಗಾರತಿ ರೆಡಿ ಆಗ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕೂತಿದ್ದಾರೆ ಇಲ್ಲೆಲ್ಲ. ನೋಡ್ರಿ ಹೆಂಗಾಗ್ತಿದ್ದಾರೆ ಅಲ್ಲಿ.
ನೋಡಿ ತ್ರಿಶೂಲ
ఆ పూజా చెంబులో ఉన్న నీళ్లు తీసుకుని చూపించుకుని వదిలిపెట్టండి. పాదయో పాద్యము సమర్పయామి దీపదేవ్యై నమః. హస్తయోః అర్ఘ్యం సమర్పయామి దీపదేవ్యై నమః. ముఖ ఆచమనీయం సమర్పయామి స్నపయామి. ఆపోహిష్టామయో భవంతాన ఊర్జ. దీపానికి కొంచెం కొంచెంగా నీళ్లు చల్లండి. ఆపోహిష్టామయో భవంతాన.
और नहीं तो कहें पूरे विश्व का एक पर्व महापर्व के रूप में आज आ गया है। बाबा गौरी केदारेश्वर के शरण में ये पीतल के दीप से सजाए गए हैं। भैया जी जूता बाहर करिए। ए भाई साहब, बात ना करो, जूता निकाल के बाहर करो। हाँ, जूता लेके बाहर जाओ यार, गड्ढे में पड़िए, सावधानी बढ़ना है।
ನೋಡ್ರಿ, ಅಲ್ಲಿ ಬೋಟಿಂಗ್ ಎಲ್ಲ ಆಗ್ತಾ ಇದೆ ನೋಡಿ.
ನೋಡಿ ಸತ್ಯ ಹರಿಶ್ಚಂದ್ರ ಘಾಟು. ಇಲ್ಲಿ ಶವ ಸಂಸ್ಕಾರ ಮಾಡ್ತಾರೆ ನೋಡ್ರಿ. ಈಗ ನೋಡಿ ಮಾಡ್ತಾ ಇದಾರೆ ನೋಡಿ, ಹೆಣ ಸುಡ್ತಾ ಇದೆ. ಇದ್ರಲ್ಲೇ ಮಾಡ್ತಾರೆ ನೋಡಿ. ಅದು ಹೆಂಗಿದೆ ಮಷೀನ್ ನೋಡಿ. ಈಗ ಮೇಲ್ಗಡೆ ಕಟ್ಟಿಗೆ ಕಟ್ಟಿಗೆ ಹಾಕಿ ಇಲ್ಲಿ ಬಾಡಿ ಇಡ್ತಾರೆ. ಸೊ ಬಾಡಿ ಇದಾಗ್ಬಿಡುತ್ತೆ, ಡೇ ಇದಾಗ್ ಬರ್ನ್ ಆಗುತ್ತೆ. ಅವಾಗ ಇಲ್ಲಿ ಗಂಗೆಯಲ್ಲಿ ಅಸ್ಥಿ ಬಿಟ್ಟು ಪೂಜೆ ಪುನಸ್ಕಾರ ವಿಧಿ ವಿಧಿ ವಿಧಾನಗಳೆಲ್ಲ ಮಾಡ್ತಾರೆ. ಅಸ್ಥಿ ಬಿಡುವ ವಿಧಾನ ಇರುತ್ತಲ್ಲ ಆ ಥರ. ನೋಡಿ ಹೆಂಗ್ ಉರಿತಾ ಇದೆ ಬೆಂಕಿ. ಇದೆ ಹರಿಶ್ಚಂದ್ರ ಘಾಟ್ ನೋಡಿ. ಇನ್ನು ಆ ಬೆಂಕಿನೇ ಆರಲ್ಲ ರೀ ಇಲ್ಲಿ. ಮುನ್ನೂರ ಅರವತ್ತೈದು ದಿವಸನೂ ಈ ಬೆಂಕಿನೇ ಆರೋದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ರು ನೋಡಿ.
You just in tell me, how are you feeling about this festival?
It's nice. It's loud.
ಹಾ <laughs>
I love that people are cheering for the firework.
Yeah
And honestly, that firework is one of the biggest I ever seen.
yeah this is one of the biggest festival in here.
I think it is the biggest I ever seen. It's amazing.
It's amazing, yeah. Hey guys, ನೋಡಿ, ನಾನು ಇವತ್ತು ಬೋಟ್ ರೈಡಿಂಗ್ ಮಾಡ್ತಾ ಇದ್ದೀನಿ ಇಲ್ಲಿ. ಏನಂತಂದ್ರೆ ಇವತ್ತು ದೀಪಾವಳಿ ಇದೆ ಇಲ್ಲಿ. ಏನಂದ್ರೆ ಆ ದೇವ್ ದೀಪಾವಳಿ ಅಂತ. ವಾರಣಾಸಿ ಗಂಗಾ ಘಾಟಲ್ಲಿ ಕನಿಷ್ಠ ಹದಿನೈದು ಲಕ್ಷ ದೀಪಗಳನ್ನ ಇಲ್ಲಿ ಹಚ್ತಾರೆ. ಇವತ್ತು ದೀಪಾವಳಿನ ಮಾಡೋದ್ರ ಮೂಲಕ ಸೆಲೆಬ್ರೇಟ್ ಮಾಡ್ತಾರೆ, ದೀಪವನ್ನ ಹಚ್ಚೋದ್ರ ಮೂಲಕ. ನೀವು ಇಮ್ಯಾಜಿನ್ ಮಾಡಕ್ಕಾಗಲ್ಲ. ನೋಡ್ರಿ ಹೆಂಗಿದೆ ಸೆಲೆಬ್ರೇಷನ್. ಓ ಬ್ಯೂಟಿ! ನೋಡಿ, ಹೆಂಗ್ ಕಾಣಿಸ್ತಾ ಇದೆ ನೋಡಿ. ಇಲ್ಲೆಲ್ಲ ದೇವ್ರು ಇದ್ದಾರೆ.
ವಾವ್, ನೋಡ್ರಿ ಹೆಂಗಿದೆ ಬೋಟು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಬೋಟ್. ಅದಕ್ಕೆ ಒಂದು ಐದು ಸಾವಿರ ಇದೆ ಇವತ್ತಿನ ದಿನ. ನೋಡ್ರಿ ಲೇಸರ್ ಶೋ ಹೆಂಗಿದೆ ಫುಲ್ಲು ಫುಲ್ಲು ನೋಡಿ ಬೆಳಕಲ್ಲಿ ನೋಡಿ ನದಿಯಲ್ಲಿ ಆ ಕಡೆ ಹೆಂಗ್ ಹಾಕಿದ್ದಾರೆ ನೋಡಿ. ಏನ್ ಗ್ರ್ಯಾಂಡ್ ಸೆಲೆಬ್ರೇಟ್ ಮಾಡ್ತಾ ಇದಾರೆ ನೋಡಿ. ಫಾರಿನರ್ ಏನೇನು ಎಲ್ಲ ದೇಶ ಬೇರೆ ಇಲ್ಲ ಎಲ್ಲ. ನೋಡ್ರಿ ನಾನು ಬೋಟಲ್ಲಿ ಇದೀನಿ ಇವಾಗ, ಬೋಟಿಂಗ್ ಮಾಡ್ತಾ ಇದ್ದೀನಿ ನೋಡಿ ಹೆಂಗಿದೆ ಈಗ. ನೋಡಿ ಅಲ್ಲಿ ಹಿಂದ್ಗಡೆ ಲೇಸರ್ ಲೈಟಿಂಗ್ ಹಾಕಿದ್ದಾರೆ, ಲೇಸರ್ ಲೈಟ್ಸ್ ಫುಲ್ಲು ಫುಲ್. ನೋಡ್ರಿ ದೀಪಾವಳಿ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಇಲ್ಲಿ ಎಲ್ಲ ನೋಡಿ. ನೋಡಿ ಎಲ್ಲ ನೋಡಿದ್ರು boating boating boating. Advance book ಆಗಿರುತ್ತೆ ಇವತ್ತು ಬೋಟು, ಎಲ್ಲೂ ಸಿಗೋದೇ ಇಲ್ಲ ಬೋಟಿಂಗ್ ಮಾಡಕ್ಕೆ ನಿಜ ಹೇಳ್ಬೇಕಂದ್ರೆ. ಹೆಂಗೋ ನಾನು ಒಬ್ಬರನ್ನ ಕನ್ವಿನ್ಸ್ ಮಾಡಿ ಸಾವಿರ ರೂಪಾಯಿ ಒಪ್ಪಿಸ್ಬಿಟ್ಟು ಇಲ್ಲಿ ಮತ್ತೆ ಬೋಟಿಂಗ್ ಮಾಡ್ತಾ ಇದ್ದೀನಿ ಇವಾಗ. ನೋಡಿ ಹೆಂಗಿದೆ ಬೋಟಿಂಗ್, ವಾವ್ ಬ್ಯೂಟಿಫುಲ್.
ನೋಡಿ ಇವ್ರೆ, ನನ್ನ ಬೋಟ್ ರೈ ಬೋಟ್ ರೈಡಿಂಗ್ ಕಂಪ್ಲೀಟ್ ಆಯಿತು. ನೋಡಿ ಹೆಂಗಿದೆ ದೀಪಾವಳಿ ಇವತ್ತು, ದೇವ್ ದೀಪಾವಳಿ. ಇದೇ ಬೋಟಲ್ಲೇ ಜಸ್ಟ್ ನಾನು ಇವಾಗ ಬೋಟ್ ರೈಡಿಂಗ್ನ ಮುಗಿಸ್ದೆ. ನೋಡಿ ಹೆಂಗೆ ಕಾಣಿಸ್ತಾ ಇದೆ ದೀಪಾವಳಿ ಇವತ್ತು, ದೇವ್ ದೀಪಾವಳಿ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ಗಂಗಾ ನದಿ.